ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಿಂದಿನ ಪಾಠದಲ್ಲಿ ನಾವು ನೋಡಿದಂತೆ ಹಂಸಡಿಬಿಕರ ಸೈನ್ಯಕ್ಕೆ ಮತ್ತು ಶ್ರೀಕೃಷ್ಣ ಪರಮಾತ್ಮನ ಸೈನ್ಯಕ್ಕೆ ಘೋರವಾದಂತಹ ಯುದ್ಧ ಆಗುತ್ತೆ. ಆ ಯುದ್ಧದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತಾನು ಹಂಸಡಿಬಿಕರ ಸೈನ್ಯವನ್ನ ಮುಕ್ಕಾಲು ಭಾಗ ನಾಶ ಮಾಡ್ತಾನೆ. ಕೇವಲ ಕಾಲು ಭಾಗ ಸೈನ್ಯ ಉಳಿಯುವಂತೆ ಮಾಡಿದಾಗ ಕೃಷ್ಣನ ಪರಾಕ್ರಮಕ್ಕೆ ಹೆದರಿದಂತಹ ಆ ಹಂಸಡಿಬಿಕರ ಸೈನ್ಯ ಎಲ್ಲವೂ ಕೂಡ ಓಡಿ ಹೋಗಿಬಿಡುತ್ತೆ. ಹಂಸಡಿಬಿಕರು ಕೂಡ ಓಡಿ ಹೋಗಿಬಿಡ್ತಾರೆ. ಕೊನೆಗೆ ಓಡಿ ಹೋದಾಗ ಪರಮಾತ್ಮ ಆ ದಿವಸ ರಾತ್ರಿ ಆ ಒಂದು ಪುಷ್ಕರ ಕ್ಷೇತ್ರದಲ್ಲಿ ವಾಸ ಮಾಡ್ತಾನೆ. ಮರುದಿವಸ ಬೆಳಗ್ಗೆ ಯಮುನಾ ನದಿಯ ತೀರಕ್ಕೆ ಹೋದಾಗ ಅಲ್ಲಿ ಹಂಸಡಿಬಿಕರ ಸೈನ್ಯ ಅಲ್ಲೇ ಇರುತ್ತೆ. ಆವಾಗ ಹಂಸಡಿಬಿಕರ ಸೈನ್ಯವನ್ನ ಶ್ರೀಕೃಷ್ಣ ಪರಮಾತ್ಮ ಬೆನ್ನಟ್ಟಿ ಹೋಗಿ ತಡೆದು ನಿಲ್ಲಿಸ್ತಾನೆ. ಮತ್ತೆ ಮುಂದೆ ಯುದ್ಧ ಎಂಬುದು ಪುನಃ ಪ್ರಾರಂಭ ಆಗುತ್ತೆ. ಒಂದು ಸಲ ಯುದ್ಧ ನಿಂತು ಹೋಗ್ಬಿಟ್ಟಿರುತ್ತೆ, ಅಂದ್ರೆ ಇವರು ಪಲಾಯನ ಮಾಡಿರ್ತಾರೆ ಹಂಸಡಿಬಿಕರ ಸೈನ್ಯ. ಯಾವಾಗ ಶ್ರೀಕೃಷ್ಣ ಪರಮಾತ್ಮನ ಕೈಗೆ ಸೈನ್ಯ ಮತ್ತೆ ಸಿಗುತ್ತೋ ಮತ್ತೆ ಪುನಃ ಮುಂದೆ ಯುದ್ಧ ಎಂಬುದು ಪ್ರಾರಂಭ ಆಗುತ್ತೆ. ಇಂದು ಹ್ಮ್ ಎರಡು ನೂರ ಎಪ್ಪತ್ತೇಳನೇ ಶ್ಲೋಕದಿಂದಾಗಿ ಪ್ರಾರಂಭ. ನಿವೃತ್ಯತೌ ಸ್ವಸೇನಯ ಶರೋತ್ತಮೈಃ ವವರ್ಷತುಃ ಸುಕೋಪಿತೌ ಸಮಸ್ತಶಃ ಯದೂನ್ ಅವಾರ್ಯ ಪೌರುಷೌ. ಅಥಾಸಸಾದ ಹಂಸಕೋ ಹಲಾಯುಧಂ ಮಹಾಧನುಃ. ಅನಂತರೋಸ್ಯ ಸಾತ್ಯಕಿಂ ಗದಂ ಚ ಸರ್ವಸೈನಿಕಾನ್.
ಪದಚ್ಛೇದ. ನಿವೃತ್ಯ ತೌ ಸ್ವಸೇನಯ ಶರೋತ್ತಮೈಃ ವವರ್ಷತುಃ ಸುಕೋಪಿತೌ ಸಮಸ್ತಶಃ ಯದೂನ್ ಅವಾರ್ಯ ಪೌರುಷೌ. ಅಥ ಆಸಸಾದ ಹಂಸಕಃ ಹಲಾಯುಧಂ ಮಹಾಧನುಃ ಅನಂತರಃ ಅಸ್ಯ ಸಾತ್ಯಕಿಂ ಗದಂ ಚ ಸರ್ವಸೈನಿಕಾನ್. ಓಡಿ ಹೋಗ್ತಾ ಇದ್ದಂತಹ ಸೈನ್ಯವನ್ನ ಬಲರಾಮ ಮತ್ತು ಕೃಷ್ಣರು ತಡೀತಾರೆ. ಮತ್ತೆ ಪುನಃ ಯುದ್ಧ ಎಂಬುದು ಪ್ರಾರಂಭ ಆಗುತ್ತೆ. ಹಂಸಡಿಬಿಕರೇನು ಸಾಮಾನ್ಯದವರಲ್ಲ, ಅವಾರ್ಯ ಪೌರುಷೋ, ತಡೆಯಲಿಕ್ಕೆ ಸಾಧ್ಯವಾಗದೇ ಇರುವಂತಹ ಪರಾಕ್ರಮಶಾಲಿಗಳು. ಅಂತಹ ಪರಾಕ್ರಮಶಾಲಿಗಳು ಅವರಿಗೆ ಮೊದಲೇ ಸೋತು ಸುಣ್ಣವಾಗಿ ಬಿಟ್ಟಿದ್ದಾರೆ. ಮತ್ತೆ ಯುದ್ಧಕ್ಕೆ ಕರೆದಾಗ ತುಂಬಾ ಸಿಟ್ಟು ಬರುತ್ತೆ. ಹೀಗೆ ಆ ಇಬ್ಬರು ಕೂಡ ಸುಕೋಪಿದ, ತುಂಬಾ ಸಿಟ್ಟಿನಿಂದಾಗಿ ತಾವೇನ್ ಮಾಡ್ತಾರೆ, ಆ ಸ್ವಸೇನೆಯ ನಿವೃತ್ಯ, ತಮ್ಮ ಸೈನ್ಯದೊಟ್ಟಿಗೆ ಮತ್ತೆ ಪುನಃ ಯುದ್ಧರಂಗಕ್ಕೆ ವಾಪಸ್ ಬರ್ತಾರೆ. ಮತ್ತೆ ಪುನಃ ಪುಷ್ಕರದಲ್ಲಿ ಬಂದು ಯುದ್ಧರಂಗಕ್ಕೆ ಬರ್ತಾರೆ. ಯುದ್ಧರಂಗಕ್ಕೆ ಬಂದು ಅವರೇನ್ ಮಾಡ್ತಾರೆ, ಯದೂನ್ ಎಲ್ಲ ಯಾದವರ ಮೇಲೆ ಶರೋತ್ತಮೈಹಿ ವವರ್ಷತುಹು ಬಾಣಗಳ ಮಳೆಯನ್ನ ಸುರಿಸ್ತಾ ಇದ್ದಾರೆ. ಹೀಗೆ ಒಂದು ಸಲ ಸೋತು ಓಡಿ ಹೋಗಿದ್ದಂತಹ ಹಂಸಡಿಬಿಕರು ಮತ್ತೆ ಪುನಃ ಯುದ್ಧರಂಗಕ್ಕೆ ತಿರುಗಿ ಬಾಣಗಳ ಮಳೆಯನ್ನ ಸುರಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಮಹಾಧನುರ್ಧರು ಮಹಾಧನುಹು ಒಳ್ಳೆ ಬಿಲ್ಗಾರನಾದಂತಹ ಹಂಸ ಏನಿದ್ದಾನಲ್ಲ ಅವನು ಹಲಾಯುಧಂ ಆಸಸಾದ ಬಲರಾಮನನ್ನ ಎದುರಿಸ್ತಾ ಇದ್ದಾನೆ. ಅವರಿಬ್ಬರು ಕೂಡ ಪರಸ್ಪರ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಅನಂತರಹ, ಅನಂತರಹ ಅಂತಂದ್ರೆ ಅವನ ನಂತರದವನು, ಅರ್ಥಾತ್ ಹಂಸನ ತಮ್ಮನಾದಂತಹ ಡಿಬಿಕ. ಡಿಬಿಕ ಏನ್ ಮಾಡಿದ, ಅವನು ಸಾತ್ಯಕಿಂ ಗದಂ ಸರ್ವಸೈನಿಕ, ಸಾತ್ಯಕಿಯನ್ನ ಮತ್ತು ಕೃಷ್ಣನ ತಮ್ಮನಾದಂತಹ ಗದನನ್ನ ಮತ್ತು ಎಲ್ಲ ಯಾದವರ ಸೈನ್ಯವನ್ನ ಎದುರಿಸ್ತಾ ಇದ್ದಾರೆ. ಹೀಗೆ ಹೀಗೆ ಹಂಸ ಮತ್ತು ಬಲರಾಮರ ಪರಸ್ಪರ ಯುದ್ಧ, ಡಿಬಿಕ ಸಾತ್ಯಕಿ ಗದ ಮತ್ತು ಎಲ್ಲ ಸೈನಿಕರೊಟ್ಟಿಗೆ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಮುಂದೆ ಸಸಾತ್ಯಕಿಂ ನಿರಾಯುಧಂ ವಿವಾಹನಂ ವಿಮರ್ ವಿವರ್ಮಕಂ ವ್ಯಧಾದ್ಗದಂ ಚ ತೌರಣಂ ವಿಹಾಯ ಹಾಪಜಗ್ಮತುಃ. ವಿಧೂಯ ಸೈನಿಕಾಂಶ್ಚ ಸಹ ಪ್ರಗೃಹ್ಯ ಚಾಪಮಾತತಂ ಹರಿಂ ಜಗಾಮ ಚೋನ್ನದನ್ ಮಹಾಸ್ತ್ರ ಶಸ್ತ್ರವರ್ಷಣಃ. ಪದಚ್ಛೇದ. ಸಹ ಸಾತ್ಯಕಿಂ ನಿರಾಯುಧಂ ವಿವಾಹನಂ ವಿವರ್ಮಕಂ ವ್ಯಧಾತ್ ಗದಂ ಚ ತೌ ರಣಂ ವಿಹಾಯ ಹ ಅಪಜಗ್ಮತುಃ. ವಿಧೌ ವಿಧೂಯ ಸೈನಿಕಾನ್ ಚ ಸಹ ಪ್ರಗೃಹ್ಯ ಚಾಪಂ ಆತತಂ ಹರಿಂ ಜಗಾಮ ಚ ಉನ್ನದನ್ ಮಹಾಸ್ತ್ರಶಸ್ತ್ರವರ್ಷಣಃ. ಡಿಭಿಕ ತಾನೇನ್ ಮಾಡಿದ, ಸಾತ್ಯಕಿಂ ಗದಂ, ಸಾತ್ಯಕಿಯನ್ನ ಮತ್ತು ಗದನನ್ನ ಆ ಇಬ್ಬರನ್ನು ಕೂಡ ನಿರಾಯುಧಂ ವಿವಾಹನಂ, ಅವರ ಆಯುಧಗಳನ್ನು ನಾಶ ಮಾಡಿದ ಮತ್ತು ಅವರ ವಾಹನವನ್ನ ರಥವನ್ನ ನಾಶ ಮಾಡಿದ ಮತ್ತು ವಿ ವರ್ಮ, ವರ್ಮ ಅಂದ್ರೆ ಕವಚ, ಮೈಗೆ ಹಾಕಿಕೊಳ್ಳುವಂತಹ ಕವಚ, ಕವಚವನ್ನು ನಾಶ ಮಾಡಿದ. ಹೀಗೆ ಆಯುಧ ಇಲ್ಲ, ರಥ ಇಲ್ಲ, ಮೈ ಮೇಲೆ ಕವಚವೂ ಇಲ್ಲ. ಈ ರೀತಿಯಾದಂತಹ ಪರಿಸ್ಥಿತಿಗೆ ಆ ಸಾತ್ಯಕಿ ಮತ್ತು ಗದ ಇಬ್ಬರು ಬಂದ ಬಂದಾಗ ಅವರಿಬ್ಬರು ಏನ್ ಮಾಡಿದ್ರು, ರಣಂ ವಿಹಾಯ, ಯುದ್ಧವನ್ನು ಬಿಟ್ಟು ಅಪಜಗ್ಮತುಹು, ಯುದ್ಧರಂಗದಿಂದಾಗಿಯೇ ಓಡಿ ಹೋಗಿ ಬಿಟ್ಟರು. ಒಂದು ನಿಮಿಷ. ಹೀಗೆ ಅವರು ಓಡಿ ಹೋಗಿ ಬಿಟ್ರು. ಅದಾದ ಮೇಲೆ ಡಿವಿಕ ಏನ್ ಮಾಡಿದ, ಸೈನಿಕಾಂಶ ವಿಧಿಯ, ಇಲ್ಲಿ ತನಕ ಸಾತ್ಯಕಿಯನ್ನ ಮತ್ತು ಗದನನ್ನ ಓಡಿಸಿದ, ಈಗ ಸೈನಿಕರನ್ನು ಕೂಡ ಓಡಿಸ್ತಾ ಇದ್ದಾನೆ. ಹೀಗೆ ಎಲ್ಲ ಸೈನಿಕರನ್ನು ಕೂಡ ಓಡಿಸಿ ಆತತಂ ಚಾಪಂ, ಆತತ ಅಂತಂದ್ರೆ ಎಲ್ಲ ಕಡೆ ವ್ಯಾಪ್ತವಾದದ್ದು ಅಂತಂದ್ರೆ ತುಂಬಾ ದೊಡ್ಡದು ಅಂತ, ದೊಡ್ಡದಾದಂತಹ ಒಂದು ಚಾಪವನ್ನ, ಚಾಪ ಅಂತಂದ್ರೆ ಬಿಲ್ಲು, ದೊಡ್ಡದಾದಂತಹ ಒಂದು ಬಿಲ್ಲನ್ನು ಹಿಡಿದುಕೊಂಡು ಮಹಾಸ್ತ್ರ ಶಸ್ತ್ರವರ್ಷಣ, ಆ ಬಿಲ್ಲಿನಿಂದಾಗಿ ಎಲ್ಲ ಸೈನಿಕರ ಮೇಲೆ ಆ ಶಸ್ತ್ರಗಳ ಮಳೆ, ಅಸ್ತ್ರಗಳ ಮಳೆ ಎಲ್ಲವನ್ನು ಕೂಡ ಸುರಿಸ್ತಾ ಇದ್ದಾನೆ. ಒಂದು ಹಂತಕ್ಕೆ ನೋಡಿದರೆ ಸೋಲುವುದಕ್ಕಿಂತ ಮುಂಚೆ ಎಷ್ಟು ಜೋರಾಗಿ ಯುದ್ಧ ಮಾಡಿದ್ದರೋ, ಸೋತ ಮೇಲೆ ಮತ್ತೆ ಯುದ್ಧ ಪ್ರಾರಂಭ ಆಯ್ತಲ್ಲ, ಆವಾಗ ಇನ್ನಷ್ಟು ಜೋರಾಗಿ ಯುದ್ಧವನ್ನು ಮಾಡ್ತಾ ಇದ್ದಾರೆ. ಹೀಗೆ ಆ ಡಿಬಿಕ ಅಸ್ತ್ರ ಮತ್ತು ಶಸ್ತ್ರಗಳ ವರ್ಷಣ ಮಳೆಯನ್ನೇ ಸುರಿಸ್ತಾ ಮತ್ತು ಉನ್ನದನ್ ಒಳ್ಳೆಯ ಜೋರಾಗಿ ಘರ್ಜನೆಯನ್ನು ಮಾಡ್ತಾ ಹರಿಂ ಜಗಾಮ ಶ್ರೀಕೃಷ್ಣ ಪರಮಾತ್ಮನ ಮೇಲೆ ಯುದ್ಧ ಮಾಡಲಿಕ್ಕೆ ಅಂತ ತೆರಳುತ್ತಾ ಇದ್ದಾನೆ. ಹೀಗೆ ಡಿಬಿಕ ಬಹುಶಃ ಎಲ್ಲ ಸೈನಿಕರನ್ನ ಮತ್ತು ಎಲ್ಲ ಯಾದವ ವೀರರನ್ನು ಕೂಡ ಸೋಲಿಸಿದ. ಮುಂದೆ ತಮಾಶು ಕೇಶವೋರಿಹ ಸಮಸ್ತ ಸಾಧನೋಜ್ಜಿತಂ ಕ್ಷಣಾಚ್ಚಕಾರ ಸೋಪ್ಯಗಾತ್ ವಿಸೃಜ್ಯತಂ ಹಲಾಯುಧಂ. ಹಲಾಯುಧೋ ನಿರಾಯುಧಂ ವಿಧಾಯ ಹಂಸಮೋಜಸ ವಿಕೃಷ್ಟ ಚಾಪಮಾಗತಂ ದದರ್ಶ ತಸ್ಯ ಚಾನುಜಂ. ಪದಚ್ಛೇದ. ತಂ ಆಶು ಕೇಶವಃ ಅರಿಹ ಸಮಸ್ತ ಸಾಧನೋಜ್ಜಿತಂ ಕ್ಷಣಾತ್ ಚಕಾರ ಸಹ ಅಪಿ ಅಗಾತ್ ವಿಸೃಜ್ಯ ತಂ ಹಲಾಯುಧಂ. ಹಲಾಯುಧಃ ನಿರಾಯುಧಂ ವಿಧಾಯ ಹಂಸಂ ಓಜಸ ವಿಕೃಷ್ಟಚಾಪಂ ಆಗತಂ ದದರ್ಶ ತಸ್ಯ ಚ ಅನುಜಂ. ಹೀಗೆ ಕೃಷ್ಣನ ಮೇಲೆ ಯುದ್ಧ ಮಾಡಲಿಕ್ಕೆ ಅಂತ ಡಿಬಿಕ ಹೋಗ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಅರಿಹ, ಅರಿ ಅಂತಂದ್ರೆ ಶತ್ರುಗಳು, ಅವರನ್ನು ಹ ಅಂತಂದ್ರೆ ಸಂಹಾರ ಮಾಡುವಂತ ಶತ್ರು ಸಂಹಾರಕನಾದಂತಹ ಕೇಶವ ಶ್ರೀಕೃಷ್ಣ ಪರಮಾತ್ಮೆ ನೋಡಿದ ಅವನನ್ನ ಆಶು ತಕ್ಷಣದಲ್ಲಿ ಸಮಸ್ತ ಸಾಧನೋಜ್ಜಿತಂ. ಸಮಸ್ತ ಸಾಧನೋಜ್ಜಿತ ಅಂತಂದ್ರೆ ಯುದ್ಧ ಮಾಡ್ಲಿಕ್ಕೆ ಯಾವ ಯಾವ ಸಾಧನಗಳು ಬೇಕೋ ಆ ಎಲ್ಲ ಸಾಧನಗಳನ್ನು ಕೂಡ ಉಜ್ಜಿತ, ನಾಶವನ್ನು ಮಾಡಿಬಿಟ್ಟ ಅಂತ. ಅರ್ಥಾತ್ ಕುದುರೆಯಾಗಲಿ, ಸಾರಥಿಯಾಗಲಿ, ರಥವಾಗಲಿ, ಕವಚವಾಗಲಿ, ಆಯುಧಗಳಾಗಲಿ, ಅಸ್ತ್ರಶಸ್ತ್ರಗಳಾಗಲಿ, ಯಾವುದೇ ಆಗಲಿ, ಒಟ್ಟಿನಲ್ಲಿ ಯುದ್ಧಕ್ಕೆ ಬೇಕಾದಂತಹ ಎಲ್ಲ ಸಾಧನ ಸಾಮಗ್ರಿಗಳನ್ನು ಕೂಡ ಪರಮಾತ್ಮ ನಾಶ ಮಾಡಿಬಿಟ್ಟ. ಡಿಭಿಕನ ಎಲ್ಲ ಸಾಧನ ಸಾಮಗ್ರಿಗಳನ್ನು ಕೂಡ ನಾಶ ಮಾಡಿಬಿಟ್ಟ. ಹೀಗೆ ಸಮಸ್ತ ಸಾಧನೋಜ್ಜಿತಂ.
ಹೀಗೆ ಮಾಡಿ ಮಾಡಿ ಮಾಡಿಬಿಟ್ಟ. ಆವಾಗ ಏನ್ ಮಾಡಿದ ಆ ಡಿಭಿಕ, ತಂ ವಿಸೃಜ್ಯ, ಕೃಷ್ಣ ಪರಮಾತ್ಮನ ಮೇಲೆ ಯುದ್ಧ ಮಾಡಿ ಏನೋ ಅರ್ಥ ಇಲ್ಲ ಅಂತ ತಿಳಿದುಕೊಂಡು ಹಲಾಯುಧಂ ಅಗಾತ್, ಬಲರಾಮನ ಹತ್ತಿರ ಹೋದ. ಹೀಗೆ ಕೃಷ್ಣನ ಮೇಲೆ ಯುದ್ಧ ಮಾಡ್ಲಿಕ್ಕೆ ಅಂತ ಬಂದ. ಕೃಷ್ಣ ಅವನ ಎಲ್ಲ ಸಾಧನಗಳನ್ನು ನಾಶ ಮಾಡಿದ. ಮತ್ತೆ ಬೇರೆ ಸಾಧನಗಳನ್ನು ತೆಗೆದುಕೊಂಡು ಅವನು ಬಲರಾಮನ ಮೇಲೆ ಯುದ್ಧಕ್ಕೆ ಅಂತ ಹೋದ. ಆ ಸಂದರ್ಭದಲ್ಲಿ ಏನಾಯಿತು, ಆ ಬಲರಾಮ ಹಂಸಂ, ಅವನ ಮೇಲೆ ಹಂಸ ಯುದ್ಧ ಮಾಡ್ತಾ ಇದ್ದ. ಹಂಸನನ್ನು ಪರಮ ಬಲರಾಮ ಏನ್ ಮಾಡಿದ, ನಿರಾಯುಧಂ ವಿಧಾಯ, ಅವನನ್ನು ಕೂಡ ಆಯುಧರಹಿತನನ್ನಾಗಿ ಮಾಡಿದ, ಅವನ ಎಲ್ಲ ಆಯುಧಗಳನ್ನು ಕೂಡ ನಾಶ ಮಾಡಿದ. ಆ ಸಂದರ್ಭದಲ್ಲಿ ಏನಾಯಿತು, ಡಿಬಿಕ ಬರ್ತಾ ಇದ್ದಾನೆ ಕೃಷ್ಣನ ಹತ್ತಿರ ಸೋತು ಡಿಬಿಕ ಬಲರಾಮನ ಮೇಲೆ ಯುದ್ಧಕ್ಕೆ ಅಂತ ಬರ್ತಾ ಇದ್ದಾನೆ. ಹೇಗ್ ಬರ್ತಾ ಇದ್ದಾನೆ? ವಿಕೃಷ್ಟ ಚಾಪ, ಚಾಪ ಅಂದ್ರೆ ಬಿಲ್ಲು, ವಿಕೃಷ್ಟ ಅಂದ್ರೆ ಹೆದೆ ಏರಿಸೋದು ಅಂತ, ಅಂದ್ರೆ ಹೊಸ ಬಿಲ್ಲನ್ನು ತೆಗೆದುಕೊಂಡು ಅದಕ್ಕೆ ಹೆದೆಯನ್ನ ಏರಿಸಿಕೊಂಡು ಯುದ್ಧ ಮಾಡ್ಲಿಕ್ಕೆ ಅಂತ ಬರ್ತಾ ಇದ್ದಾನೆ. ಅಂತಹ ಅವನ ಅನುಜನನ್ನ, ಹಂಸನ ಅನುಜನಾದಂತಹ ಸಹೋದರನಾದಂತಹ ಡಿಬಿಕನನ್ನ ಬಲರಾಮ ದೇವರು ದದರ್ಶ ಕಂಡರು. ಹೀಗೆ ಕೃಷ್ಣ ಡಿಬಿಕನನ್ನ ಸೋಲಿಸಿದ, ಬಲರಾಮ ದೇವರು ಆ ಹಂಸನನ್ನ ಸೋಲಿಸಿದರು. ಮುಂದೆ ಸಹಂಸ ಆಶು ಕಾರ್ಮುಕಂ ಪುನಃ ಪ್ರಗೃಹ್ಯ ತಂಬಲಂ ಯದಾ ಸಸಾದ ಕೇಶವೋ ನ್ಯವಾರಯತ್ ತಮೋಜಸ. ಶಿನೇಹೇ ಸುತಾತ್ಮಜೋಪ್ಯಸೌ ವಿಹಾಯ ಹಂಸಕಾನುಜಂ ರಥಾಂತರಂ ಸಮಾಸ್ಥಿತಃ ಜಗಾಮ ತಾತಮಸ್ಯ ಚ. ಕೃಷ್ಣ.
ಪದಚ್ಛೇದ. ಸಹ ಹಂಸಃ ಆಶು ಕಾರ್ಮುಕಂ ಪುನಃ ಪ್ರಗೃಹ್ಯ ತಂ ಬಲಂ ಯದಾ ಆಸಸಾದ ಕೇಶವಃ ನಿವಾರಯತ್ ತಂ ಓಜಸಾ ಶಿನೇಃ ಸುತಾತ್ಮಜಃ ಅಪಿ ಅಸೌ ವಿಹಾಯ ಹಂಸಕಾನುಜಂ ರಥಾಂತರಂ ಸಮಾಸ್ಥಿತಃ ಜಗಾಮ ತಾತಂ ಅಸ್ಯ ಚ. ಹಂಸ ತಾನು ಈಗಾಗಲೇ ಆಯುಧವನ್ನು ಕಳೆದುಕೊಂಡಿದ್ದಾನೆ ಬಲರಾಮನಿಂದಾಗಿ. ಅವನೇನ್ ಮಾಡಿದ, ಆಶು ಕಾರ್ಮುಕಂ ಪುನಃ ಪ್ರಗೃಹ್ಯ, ಇನ್ನೊಂದು ಆಶು ಅಂದ್ರೆ ಕೂಡಲೇ, ಪುನಃ ಕಾರ್ಮುಕಂ ಇನ್ನೊಂದು ಕಾರ್ಮುಕವನ್ನ ಬಿಲ್ಲನ್ನ ಹಿಡಿದುಕೊಂಡು ತಾನೇನ್ ಮಾಡಿದ, ಬಲಂ ಆಸಸಾದ ಬಲರಾಮನ ಹತ್ತಿರ ಬಂದ. ಆ ಸಂದರ್ಭದಲ್ಲಿ ಯಾವಾಗ ಬಲರಾಮನ ಹತ್ರ ಹಂಸ ಬಂದನೋ ಆವಾಗ ಕೇಶವ ಪರಮಾತ್ಮ ತಮ್ ಓಜಸ ನಿವಾರಯಿತ, ಅವನನ್ನ ಓಜಸ ತನ್ನ ಬಲದಿಂದಾಗಿ ನಿವಾರಯಿತ್ ತಡೆದ. ಅರ್ಥಾತ್ ಬಲರಾಮನ ಹತ್ತಿರ ಹೋಗದಂತೆ ತಡೆದುಕೊಂಡು ತಾನು ಅವನೊಟ್ಟಿಗೆ ಯುದ್ಧವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಈ ಕಡೆ ಶಿನೇಹೆ ಸುತಾತ್ಮಜಃ, ಶಿನಿಯ ಮಗನ ಮಗನಾದಂತಹ ಸಾತ್ಯಕಿ ಅವನೇ ಮಾಡಿದ, ಹಂಸಕಾನುಜಂ ವಿಹಾಯ, ಅವನು ಡಿಬಿಕನೊಟ್ಟಿಗೆ ಯುದ್ಧ ಮಾಡ್ತಾ ಇದ್ದ. ಆವಾಗ ಹಂಸಕ ಅನು ಅನುಜ ಅಂದ್ರೆ ಡಿಬಿಕ, ಆ ಡಿಬಿಕನನ್ನು ಬಿಟ್ಟು ತಾನೇ ಮಾಡಿದ, ರಥಾಂತರಂ ಸಮಾಸ್ಥಿತಃ, ಇನ್ನೊಂದು ರಥವನ್ನು ಏರಿ ಅಸ್ಯ ತಾತಂ ಅವನ ತಂದೆಯಾದಂತಹ ಬ್ರಹ್ಮದತ್ತನೊಟ್ಟಿಗೆ ಜಗಾಮ ಯುದ್ಧವನ್ನು ಮಾಡಲಿಕ್ಕೆ ಶುರು ಮಾಡಿದ. ಹೀಗೆ ಹಂಸ ಬಲರಾಮನ ಹತ್ತಿರ ಬರ್ಬೇಕಾದ್ರೆ ಕೃಷ್ಣ ಹೋಗಿ ಅವನನ್ನು ತಡೆದ. ಈ ಕಡೆ ಸಾತ್ಯಕಿ ತಾನು ಡಿಬಿಕನೊಟ್ಟಿಗೆ ಯುದ್ಧವನ್ನು ಮಾಡ್ತಾ ಇದ್ದ, ಅವನು ಡಿಬಿಕನನ್ನು ಬಿಟ್ಟು ಇನ್ನೊಂದು ರಥವನ್ನು ಏರಿ ಅವನ ತಂದೆಯಾದಂತಹ ಬ್ರಹ್ಮದತ್ತನೊಟ್ಟಿಗೆ ಯುದ್ಧವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ. ಮುಂದೆ ವಯೋಗತಃ ಪಿತಾತಯೋಃ ಯುಯೋಧ ತೇನ ವೃಷ್ಣಿನ ಶರಂ ಚ ಕಂಠಕೂಬರೆ ವ್ಯಸರ್ಜಯತ್ಸ ಸಾತ್ಯಕೇಃ. ಸಾತ್ಯಕಿಃ ದೃಢಾಹತಃ ಜಗಾಮ ಮೋಹಮಾಶು ಚ. ಸುಲಬ್ಧ ಸನ್ಯ ಉತ್ತಿತಃ ಸಮಾದದೇರ್ಧಚಂದ್ರಕಂ. ಪದಚ್ಛೇದ. ವಯೋಗತಃ ಪಿತಾ ತಯೋಃ ಯು ಯುಯೋಧ ತೇನ ವೃಷ್ಣಿನಾ ಶರಂ ಚ ಕಂಠಕೂಭರೆ ವ್ಯಸರ್ಜಯತ್ ಸಹ ಸಾತ್ಯಕೇಃ. ಸಹ ಸಾತ್ಯಕಿಃ ದೃಢಾಹತಃ ಜಗಾಮ ಮೋಹಂ ಆಶು ಚ ಸುಲಬ್ಧಸನ್ಯಃ ಉತ್ಥಿತಃ ಸಮಾದದೆ ಅರ್ಧಚಂದ್ರಕಂ. ಹೀಗೆ ಪಿತ ತಯೋಹೋ ಪಿತ, ತಯೋಹೋ ಅಂದ್ರೆ ಅವರಿಬ್ಬರ ಅಂತ, ಅಂದ್ರೆ ಹಂಸ ಮತ್ತು ಡಿಬಿಕರ ತಂದೆಯಾದಂತಹ ಬ್ರಹ್ಮದತ್ತ ವಯೋಗತಃ ತುಂಬಾ ವಯಸ್ಸಾಗಿದೆ. ಅವನು ತೇನ ವೃಷ್ಣಿನ ಯುಯೋಧ, ಆ ಸಾತ್ಯಕಿಯೊಟ್ಟಿಗೆ, ವೃಷ್ಣಿ ಅಂದ್ರೆ ಯಾದವ ಅಂತ, ಅಂದ್ರೆ ಸಾತ್ಯಕಿ ಒಬ್ಬ ಯಾದವ, ಅವನೊಟ್ಟಿಗೆ ಯುದ್ಧವನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ. ಆ ಸಂದರ್ಭದಲ್ಲಿ ಅವನೇ ಮಾಡಿದ ಒಂದು ಉತ್ತಮವಾದಂತಹ ಶರವನ್ನ, ಬಾಣವನ್ನ ಸಾತ್ಯಕೇಹೇ ಕಂಠಕೂಬರೆ, ಸಾತ್ಯಕಿಯ ಕಂಠಕೂಬರಕ್ಕೆ ಅಂತ. ಕಂಠಕೂಬರ ಅಂತಂದ್ರೆ ಈ ಎದೆ ಮತ್ತು ಕುತ್ತಿಗೆಯ ಮಧ್ಯಭಾಗ, ಮಧ್ಯಭಾಗದಲ್ಲಿ ಕಂಠಕೂಬರದಲ್ಲಿ ಒಂದು ಬಾಣವನ್ನ ಎಸೆದ. ಅದು ಒಳ್ಳೆ ಬಲಿಷ್ಠವಾದಂತಹ ಬಾಣ. ಅದರಿಂದಾಗಿ ದೃಢಾಹತಃ ಚೆನ್ನಾಗಿ ಹೊಡೆಸಿಕೊಳ್ಳಲ್ಪಟ್ಟಂತಹ ಸಾತ್ಯಕಿ ತಾನು ಮೋಹಂ ಆಶು ಜಗಾಮ, ತಕ್ಷಣ ಮೂರ್ಛೆಗೊಳಗಾಗಿ ಬಿಟ್ಟ. ಹೀಗೆ ಬ್ರಹ್ಮದತ್ತ ಮಹಾಪರಾಕ್ರಮಿಯಾದಂತಹ ಸಾತ್ಯಕಿಯನ್ನೇ ಮೂರ್ಛೆಗೊಳಿಸಿದ. ಅದೇ ತಕ್ಷಣ ಸುಲಬ್ಧ ಸನ್ಯಹ, ಮತ್ತೆ ಅವನಿಗೆ ತಕ್ಷಣ ಎಚ್ಚರ ಬಂತು. ಎಚ್ಚರ ಬಂದು ಅವನೇ ಮಾಡಿದ ಉತ್ಥಿತಃ ಎದ್ದು ನಿಂತುಕೊಂಡು ಅರ್ಧಚಂದ್ರಕಂ ಸಮಾದದೆ, ಅರ್ಧಚಂದ್ರಾಕಾರದ ಒಂದು ಉತ್ತಮ ಬಾಣವನ್ನ ತೆಗೆದುಕೊಂಡ. ಯಾರು? ಸಾತ್ಯಕಿ. ಹೀಗೆ ಬ್ರಹ್ಮದತ್ತ ಸಾತ್ಯಕಿಯನ್ನ ಮೂರ್ಛೆಗೊಳಿಸಿದ. ಸಾತ್ಯಕಿ ಮತ್ತೆ ಎಚ್ಚರಗೊಂಡು ಅರ್ಧಚಂದ್ರಾಕಾರದ ಒಂದು ಬಾಣವನ್ನ ಎತ್ತುಕೊಂಡ. ಮುಂದೆ ಸತೇನ ತಚ್ಚಿರೋ ಬಲಿ ಚಕರ್ತ ಶುಕ್ಲಮೂರ್ಧಜಂ ಯದಂಬಯಾಭಿಕಾಂಕ್ಷಿತಂ ಅಥವಾ ಯದಂಬಯಾಭಿಕಾಮಿತಂ. ಪುರಾಪಪಾತ ತತ್ಕ್ಷಿತೌ.
ನದಂಶ್ಚ ಸಾತ್ಯಕಿರ್ಹರೇಃ ಜಗಾಮ ಪಾರ್ಶ್ವಮುದ್ಧತಃ ಬಲೋಪಿ ಹಂಸಕಾನುಜಂ ಯುಯೋಧ ಸೇನಯಾ ಯುತಂ. ಪದಚ್ಛೇದ. ಸಹ ತೇನ ತಚ್ಛಿರಃ ಬಲೀ ಚಕರ್ತ ಶುಕ್ಲಮೂರ್ಧಜಂ ಯದಂಬಯ ಯತ್ ಅಂಬಯ ಅಭಿಕಾಮಿತಂ ಪುರಾ ಪಪಾತ ತತ್ ಕ್ಷಿತೌ ನದನ್ ಚ ಸಾತ್ಯಕಿಃ ಹರೇಃ ಜಗಾಮ ಪಾರ್ಶ್ವಂ ಉದ್ಧತಃ ಬಲಃ ಅಪಿ ಹಂಸಕಾನುಜಂ ಯುಯೋಧ ಸೇನಯ ಯುತಂ. ಈ ಸಾತ್ಯಕಿಯೇನು ಸಾಮಾನ್ಯದವನಲ್ಲ, ಇವನು ಕೂಡ ಬಲಿ, ಮಹಾಪರಾಕ್ರಮಶಾಲಿ. ತಕ್ಷಣನಾದ ತಕ್ಷಣ ಆ ಸಾತ್ಯಕಿ ಮಾಡಿದ ಆ ಅರ್ಧಚಂದ್ರಾಕಾರದ ಬಾಣದಿಂದಾಗಿ ಆ ತಚ್ಚಿರಹ ಅವನ ತಲೆಯನ್ನ ಚಕರ್ತ ಕತ್ತರಿಸಿ ಬೀಳಿಸಿದ. ಅದಕ್ಕೆ ಆಚಾರ್ಯ ಹೇಳ್ತಾ ಇದ್ದಾರೆ, ಎಂತಹ ತಲೆ ಅವನದ್ದು ಬ್ರಹ್ಮದತ್ತನ ತಲೆ ಅಂತಂದ್ರೆ ಶುಕ್ಲ ಮೂರ್ಧಜ, ಬಿಳಿ ಕೂದಲಿನ ತಲೆ, ಅಂದ್ರೆ ವಯಸ್ಸಾದಂತಹ ಮುದುಕ ಅಂತ. ಶುಕ್ಲ ಅಂದ್ರೆ ಬಿಳಿ, ಮೂರ್ಧಜ ಅಂದ್ರೆ ಕೂದಲು, ಬಿಳಿ ಕೂದಲಿನ ಅವನ ತಲೆಯನ್ನ ಬಲಿಷ್ಠನಾದಂತಹ ಸಾತ್ಯಕಿ ಕತ್ತರಿಸಿ ಬೀಳಿಸಿದ. ಎಂಥವನು ಬ್ರಹ್ಮದತ್ತ ಅಂತಂದ್ರೆ ಆಚಾರ್ಯರು ಹಿಂದಿನ ಚರಿತ್ರೆಯನ್ನು ಹೇಳ್ತಾ ಇದ್ದಾರೆ. ಯದಂಬಯಾಭಿಕಾಮಿತಂ ಪುರಾ ಪಪಾತ ತಕ್ಷಿತೌ. ಹಿಂದೆ ಅಂಬೆ, ಕಾಶಿರಾಜನ ಮಕ್ ಮೂರು ಜನ ಮಕ್ಕಳು, ನಾವು ಹನ್ನೊಂದನೇ ಅಧ್ಯಾಯದಲ್ಲಿ ಕೇಳಿದ್ವಿ, ಅಂಬೆ, ಅಂಬಿಕೆ, ಅಂಬಾಲಿಕೆ ಅಂತ. ಅವರನ್ನ ಈ ದೇವವ್ರತ ಭೀಷ್ಮ ಹೋಗಿ ತನ್ನ ಸಹೋದರರ ಮದುವೆಗೆ ಅಂತ ಅಪಹರಿಸಿ ಕರೆದುಕೊಂಡು ಬಂದಿದ್ದ. ಆ ಸಂದರ್ಭದಲ್ಲಿ ಅಂಬಿಕೆ ಮತ್ತು ಅಂಬಾಲಿಕೆ ಸರಿ ನಾವು ಮದುವೆ ಆಗ್ತೀವಿ ಅಂತ ಒಪ್ಕೊಂಡ್ಬಿಟ್ರು. ಆದರೆ ಅಂಬೆ ಏನ್ ಮಾಡ್ಲಿಲ್ಲ, ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿದಳು. ಯಾಕೆ ಅಂತಂದ್ರೆ ನಾನು ಬ್ರಹ್ಮದತ್ತನ್ನ ಪ್ರೀತಿಸ್ತಾ ಇದ್ದೇನೆ, ಹಾಗಾಗಿ ನಾನು ಮದುವೆ ಆಗೋದಿಲ್ಲ ಅಂತ ಹೇಳಿದಳು. ಕೊನೆಗೆ ಇಬ್ಬರಲ್ಲೂ ಮದುವೆ ಆಗ್ಲಿಲ್ಲ, ಬ್ರಹ್ಮದತ್ತರ ಜೊತೆಗೂ ಮದುವೆ ಆಗ್ಲಿಲ್ಲ, ಈ ಕಡೆ ವಿಚಿತ್ರ ವೀರನ ಜೊತೆಗೂ ಮದುವೆ ಆಗ್ಲಿಲ್ಲ. ಹೀಗೆ ಯದಂಬಯ ಅಭಿಕಾಮಿತಂ, ಯಾರನ್ನು ಹಿಂದೆ ಅಂಬೆ ಬಯಸಿದ್ದಳೋ ಅಂತಹ ಬ್ರಹ್ಮದತ್ತನ ತಲೆ ಅದು ಈಗ ಕ್ಷಿತೌ ಪಪಾತ, ಭೂಮಿಯ ಮೇಲೆ ಬಿದ್ದಿದೆ. ಹೀಗೆ ಮಹಾಪರಾಕ್ರಮಿಯಾದಂತಹ ಸಾತ್ಯಕಿ ಆ ಹಂಸಡಿಬಿಕರ ತಂದೆಯಾದಂತಹ ಬ್ರಹ್ಮದತ್ತನನ್ನ ಸಂಹಾರ ಮಾಡಿದ. ಮುಂದೆ ನದಂಶ್ಚ ಸಾತ್ಯಕಿ ಹರೇಹಿ, ಹೀಗೆ ಯಾವಾಗ ಹಂಸಡಿಬಿಕರ ತಂದೆಯಾದಂತಹ ಬ್ರಹ್ಮದತ್ತನನ್ನ ಸಂಹಾರ ಮಾಡಿದನು. ಬ್ರಹ್ಮದತ್ತ ಅಂತಂದ್ರೆ ಆ ರಾಜ್ಯದ ರಾಜ, ವಯಸ್ಸಾಗಿದ್ದರೂ ಕೂಡ ಒಳ್ಳೆ ಪರಾಕ್ರಮಶಾಲಿಯಾಗಿದ್ದ. ಯಾವಾಗ ಅವನನ್ನ ಒಬ್ಬ ಹುಡುಗನಂತೆ ಇರುವಂತಹ ಸಾತ್ಯಕಿ, ಹುಡುಗನೇ ಅವನು, ಒಳ್ಳೆ ಯುವಕ, ಹಾಗಾಗಿ ಅಂತಹ ಸಾತ್ಯಕಿ ಸಂಹಾರ ಮಾಡಿದಾಗ ಅವನಿಗೆ ಭಾರೀ ಸಂತೋಷ ಆಯಿತು. ಯುದ್ಧರಂಗದಲ್ಲಿ ಒಬ್ಬರನ್ನು ಸಂಹಾರ ಮಾಡಿದಾಗ ಆಗುವಂತಹ ಒಂದು ವೀರ ಆನಂದ ಆ ಸಾತ್ಯಕಿಗೆ ಆಯಿತು. ತಕ್ಷಣ ಸಾತ್ಯಕಿ ತಾನೇ ಮಾಡಿದ, ಉದ್ಧತಃ ನದನ್, ಭಾರಿ ಒಳ್ಳೆ ದರ್ಪದಿಂದಾಗಿ, ನಾನು ಸಂಹಾರ ಮಾಡಿದೆ ಎನ್ನುವಂತಹ ಒಂದು ದರ್ಪದಿಂದಾಗಿ ಜೋರಾಗಿ ನದನ್ ಸಿಂಹನಾದವನ್ನು ಮಾಡ್ತಾ ತಾನೇ ಮಾಡಿದ, ಹರೇ ಹೇ ಜಗಾಮ, ಶ್ರೀಕೃಷ್ಣ ಪರಮಾತ್ಮನ ಹತ್ತಿರ ಬಂದು ಈ ರೀತಿಯಾಗಿ ಎಲ್ಲ ವಿಚಾರವನ್ನು ಕೂಡ ತಿಳಿಸ್ತಾನೆ. ಅದಾದ ಮೇಲೆ ಬಲರಾಮ ದೇವರು ಈ ಕಡೆ ಹಂಸಕಾನುಜ, ಹಂಸಕ ಅಂದ್ರೆ ಹಂಸನ ತಮ್ಮನಾದಂತಹ ಆ ಡಿಬಿಕನೊಟ್ಟಿಗೆ ಮತ್ತು ಅವನ ಸೇನೆಯೊಟ್ಟಿಗೆ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಹೀಗೆ ಆ ಬ್ರಹ್ಮದತ್ತನ ಸಂಹಾರ ಆಯಿತು. ಜೊತೆಗೆ ಈ ಕಡೆ ಬಲರಾಮ ಆ ಡಿಬಿಕ ಮತ್ತು ಅವನ ಸೈನ್ಯದೊಟ್ಟಿಗೆ ಯುದ್ಧವನ್ನ ಮಾಡ್ತಾ ಇದ್ದಾರೆ. ಮುಂದೆ ಹರಿಸ್ತು ಹಂಸ ಮುಲ್ಬಣೈಹಿ ಶರೈಹಿ ಸಮರ್ದಯನ್ ಬಲಂ ಜಗ ಜಘಾನ ತಸ್ಯ ಸರ್ವಶಃ ನ ಕಶ್ಚಿದತ್ರ ಶೇಷಿತಃ. ಕೃಷ್ಣ, ಒಂದೇ ಒಂದು ನಿಮಿಷ. ಹರಿಹಿ ತು ಹಂಸಂ ಉಲ್ಬಣೈಹಿ ಶರೈಹಿ ಸಮರ್ದಯನ್ ಬಲಂ ಜಘಾನ ತಸ್ಯ ಸರ್ವಶಃ ನ ಕಶ್ಚಿತ್ ಅತ್ರ ಶೇಷಿತಃ. ಈ ಕಡೆ ಶ್ರೀಕೃಷ್ಣ ಹಂಸನ ಜೊತೆಗೆ ಯುದ್ಧವನ್ನು ಮಾಡ್ತಾ ಇದ್ದಾನೆ. ಆ ಹಂಸನನ್ನ ಉಲ್ಬಣೈಹಿ ಶರೈಹಿ, ಒಳ್ಳೆ ಬಲಿಷ್ಠವಾದಂತಹ ಬಾಣಗಳಿಂದಾಗಿ ಅವನನ್ನ ಚೆನ್ನಾಗಿ ಸಮ ಅರ್ಧಯನ್, ಅರ್ಧಯನ್ ಅಂದ್ರೆ ನಾಶ ಮಾಡೋದು, ಗಾಯ ಮಾಡೋದು ಅಂತ ಚೆನ್ನಾಗಿ ಅವನನ್ನು ಗಾಯಗೊಳಿಸ್ತಾ ಇದ್ದಾನೆ. ಅದೇ ರೀತಿಯಾಗಿ ತಸ್ಯ ಸರ್ವಶಃ ಬಲಂ ಜಗಾನ, ಬಲ ಅಂದ್ರೆ ಸೈನ್ಯ, ಅವನ ಎಲ್ಲ ರೀತಿಯಾದಂತಹ ಸೈನ್ಯವನ್ನ ಸರ್ವಶಃ ಪೂರ್ತಿಯಾಗಿ ನಾಶ ಮಾಡಿದ.
ಹಂಸಡಿಬಿಕರು ಉಳಿದಂತಹ ಕಾಲು ಭಾಗ ಸೈನ್ಯದೊಟ್ಟಿಗೆ ಪಲಾಯನ ಮಾಡ್ತಾ ಇದ್ರು. ಅವರನ್ನ ಪುನಃ ಮತ್ತೆ ವಾಪಸ್ ಯುದ್ಧರಂಗಕ್ಕೆ ಎಳೆದು ತಂದು ಅವರ ತಂದೆಯನ್ನೂ ಸಂಹಾರ ಮಾಡ್ತಾ ಇದ್ದಾರೆ. ಜೊತೆಗೆ ಅವನ ಸೈನ್ಯವನ್ನ ಪೂರ್ತಿಯಾಗಿ ನಾಶ ಮಾಡಿದರು. ನಕಶ್ಚಿದತ್ರ ಶೇಷಿತಃ, ಕಶ್ಚಿತ್ ಅಂದ್ರೆ ಯಾರೊಬ್ಬರು ಕೂಡ ಅಲ್ಲಿ ನಶೇಷಿತಃ ಉಳಿಯಲಿಲ್ಲ. ಹೀಗೆ ಆ ಉಳಿದಂತಹ ಇಪ್ಪತ್ತೈದು ಭಾಗದ ಸೈನ್ಯವನ್ನು ಕೂಡ ಪೂರ್ತಿಯಾಗಿ ಹೇಳ ಹೆಸರಿಲ್ಲದಂತೆ ಪರಮಾತ್ಮ ನಾಶ ಮಾಡಿದ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ ಯಾವ ರೀತಿಯಾಗಿ ಯುದ್ಧ ಎಂಬುದು ಆಯಿತು ಎನ್ನುವಂತ ವಿಚಾರವನ್ನ ಆ ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.